ಸ್ಟೋನ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೂಡ ನೀಡ್ತಾ ಇದ್ರಿ. ಕಳೆದ ಬಹಳಷ್ಟು ದಿನಗಳಿಂದಲೂ ಕೂಡ ನಾವು ಸ್ಟೋನ್ ಬಗ್ಗೆ ಕೇಳ್ತಾ ಇದ್ದೀವಿ. ಮತ್ತೆ ಇದರ ಜೊತೆ ಜೊತೆಗೆ ನೋಡಿ, ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಅಲ್ಲಿ ಒಂದಷ್ಟು ಸ್ಟೋನ್ಗಳನ್ನ ಮಾರಾಟ ಮಾಡ್ತಾರೆ, ಅದನ್ನ ಕೊಂಡ್ಕೊಳ್ತಾರೆ, ಕೊಂಡ್ಕೊಂಡು ಅದು ಉಪಯುಕ್ತ ಆಗ್ತಾ ಇಲ್ವಲ್ಲಪ್ಪ ಅಂತ ಹೇಳಿ ಬಿಸಾಡ್ತಾರೆ. ಸ್ಟೋನ್ನಲ್ಲೂ ಕೂಡ ನಾವು ಈ ಒಂದು ಏನ್ ಹೇಳ್ತೀವಿ, ಜಾತಕವನ್ನ ಕೂಡ ನೋಡ್ಬೇಕು ಅಂತ ಕೂಡ ಹೇಳ್ ಕೇಳ್ಪಟ್ಟಿದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾಗಿ ನೀವು ಸ್ಟೋನ್ಗಳನ್ನ ಮಾರಾಟ ಮಾಡ್ತಾ ಇರೋದು ಜಾತಕವನ್ನ ನೋಡಿ ನೀವು ಮಾರಾಟವನ್ನ ಮಾಡ್ತಾ ಇದ್ದೀರಿ, ಯಾರೂ ಕೂಡ ಮಾಡ್ತಾ ಇಲ್ಲ. ಅದರಲ್ಲಿ ನೀವು ಮೊದಲ ಸ್ಥಾನವನ್ನ ಕೂಡ ಪಡೆದುಕೊಂಡಿದ್ದೀರಿ. ಸೊ ಇದು ಯಾವ ರೀತಿಯಾಗಿ ನೀವು ಸ್ಟೋನ್ ಅನ್ನ ನೀಡ್ತೀರಿ ಅಂತ ಹೇಳಿ.
ನೋಡಿ, ನಮ್ಮ ಹತ್ರ ಜಾತಕ ಪ್ರೆಡಿಕ್ಷನ್ ಮಾಡಿಸ್ಕೊಂಡಾಗ ಅವ್ರ ಜಾತಕವನ್ನು ನೋಡಿದಾಗ ಅವ್ರಿಗೆ ಯಾವ ಒಂದು ಗ್ರಹ ತುಂಬ ಸಪೋರ್ಟ್ ಮಾಡುತ್ತೆ ಮತ್ತು ಯಾವ ಒಂದು ದಶಾಭುಕ್ತಿ ನಡೀತಿದೆ, ಅವ್ರಿಗೆ ಇವಾಗ ಒಳ್ಳೆ ಟೈಮ್ ನಡೀತಿದೆಯಾ ಕೆಟ್ಟ ಟೈಮ್ ನಡೀತಿದೆಯಾ. ಯಾಕಂದರೆ ಮನುಷ್ಯ ಒಂದು ಸತಿ ತುಂಬ ಚೆನ್ನಾಗಾಗೋಕ್ಕೆ ಅವರ ಒಂದು ಟೈಮು ಅಂದರೆ ಅವರ ಒಂದು ದಶಾಭುಕ್ತಿ ಆಗಿರುತ್ತೆ. ಸೊ ಆ ಒಂದು ಟೈಮನ್ನು ನೋಡಿಕೊಂಡು ಅವ್ರಿಗೆ ಯಾವ ಒಂದು ಸ್ಟೋನ್ ಬೇಕು, ಅವ್ರಿಗೆ ಏನು ಪ್ರಾಬ್ಲಮ್ ಇದೆ, ಅವ್ರು ಎಲ್ಲಿ ಕುಗ್ಗಿದ್ದಾರೆ, ಅವ್ರನ್ನ ತುಂಬ ಪುಷಪ್ ಮಾಡೋದಕ್ಕೆ, ಅವ್ರನ್ನ ಮೇಲೆತ್ತೋದಕ್ಕೆ, ಅವ್ರಿಗೆ ಸಪೋರ್ಟಿವ್ ಆಗಿರೋಂತಹ ಯಾವ ಸ್ಟೋನ್ ಬೇಕು ಅಂತ ನೋಡಿ ನಾವು ಅವರ ಜಾತಕದ ಮುಖಾಂತರ, ಅವ್ರಿಗೆ ನಡೀತಾ ಇರೋ ಟೈಮು ಮುಖಾಂತರ, ಮುಂದೆ ಬರುವಂತಹ ಒಳ್ಳೆ ಟೈಮ್ ಮುಖಾಂತರ ಅವ್ರಿಗೆ ಸ್ಟೋನನ್ನು ಕೊಡ್ತೀವಿ. ಸ್ಟೋನ್ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು. ಇದನ್ನು ಅವರು ಮನೇಲಿ ತೊಗೊಂಡೋಗಿ ಇಟ್ಟಾಗ ಖಂಡಿತವಾಗ್ಲೂ ಇವಾಗ ನೋಡಿ, ಏನೋ ಒಂದು ಕೆಟ್ಟ ಟೈಮ್ ನಡೀತಿದೆ, ಆ ಕೆಟ್ಟ ಟೈಮ್ಗೆ ಅವ್ರಿಗೆ ಗ್ರಹ ಕೆಟ್ಟಿರೋದಕ್ಕೆ ಆ ಟೈಮ್ ಕೆಟ್ಟ ಟೈಮ್ ಆಗಿರುತ್ತೆ. ಆ ಟೈಮು ಗ್ರಹ ಕೆಟ್ಟಿರೋ ಗ್ರಹದ ಒಂದು ಸ್ಟೋನು ನಾವು ಕೊಡೋದಿಲ್ಲ. ಯಾಕಂದರೆ ಅದನ್ನು ಹಾಕ್ಕೊಂಡಾಗ ನೆಗೆಟಿವ್ ನೆಗೆಟಿವ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಎಲ್ಲೋ ಒಂದು ಕಡೆ ಇನ್ನೂ ಕುಗ್ಗು ಬಿಡ್ತಾರೆ, ಆಗದೆ ಇರೋಂಥ ಅಪಾಯಗಳಾಗ್ತಾ ಹೋಗುತ್ತೆ. ಆದರೆ ಮುಂದೆ ಬರುವಂಥ ಒಂದು ಟೈಮು ಇಲ್ಲ, ಅವ್ರ ಜಾತಕದಲ್ಲಿ ಯಾವುದು ತುಂಬ ಅವ್ರಿಗೆ ಸಪೋರ್ಟಿವ್ ಗ್ರಹ ಇರುತ್ತೆ, ಯಾವ ಗ್ರಹ ಅವ್ರಿಗೆ ಒಳ್ಳೇದು ಮಾಡುತ್ತೆ, ಅವ್ರನ್ನ ತುಂಬ ಪಿಕಪ್ ಮಾಡುವಂಥ ಗ್ರಹ ಯಾವುದಿರುತ್ತೆ, ಅದನ್ನು ನೋಡಿಕೊಂಡು ನಾವು ಸ್ಟೋನು ಬ್ರೇಸ್ಲೆಟ್ ಕೊಟ್ಟಾಗ ಎಲ್ಲೋ ಒಂದು ಕಡೆ ಅವರು ತುಂಬ ಕಷ್ಟದಲ್ಲಿದ್ದರೂ ಪಾರಾಗ್ತಾರೆ, ಅದರಿಂದ ಹೊರಗಡೆ ಬರ್ತಾರೆ. ಮತ್ತು ಅವರ ಒಂದು ಕೆಲಸ ಕಾರ್ಯ ಒಂದು ಫಿಫ್ಟಿ ಪರ್ಸೆಂಟ್ ಮೂಮೆಂಟ್ ಆಗುತ್ತೆ. ಮುಂದೆ ಒಳ್ಳೆ ಟೈಮ್ ಬರುತ್ತೆ. ಯಾಕಂದರೆ ಆ ಟೈಮ್ ಬರೋವಂಥದ್ದು, ಆ ದಶಾಭುಕ್ತಿ, ಒಳ್ಳೆ ದಶಾಭುಕ್ತಿಗಳು ಬರೋವಂಥ ಒಂದು ಸ್ಟೋನು ಮತ್ತು ಇದನ್ನು ಬ್ರೇಸ್ಲೆಟ್ನ ನಾವು ಕೊಡ್ತೀವಿ. ಅದನ್ನು ಫಸ್ಟೇ ಪಾಸಿಟಿವ್ ಆಗಿ ಕೊಟ್ಬಿಟ್ಟಿರ್ತೀವಿ. ಆ ಬರೋ ಟೈಮ್ ಇನ್ನೂ ಬರೋಕ್ಕೆ ಮುಂಚೆನೇ ಅವ್ರಿಗೆ ಎಲ್ಲ ಕೆಲಸಗಳು ನಿಧಾನಗತಿಯಲ್ಲಿ ಆಗ್ತಾ ಹೋಗುತ್ತೆ. ಆ ಟೈಮ್ ಬಂದಾಗ ಅವ್ರು ಇನ್ನೂ ಬೇಗ ಕ್ಲಿಕ್ ಆಗ್ತಾರೆ ಅಂತ ಹೇಳ್ಬೋದು. ಸೊ ಇದನ್ನು ಅವರ ಜಾತಕ ನೋಡಿಸ್ಕೊಂಡು ತೊಗೊಂಡಾಗ ತುಂಬ ಅಕ್ಯುರೇಟಾಗಿ ನಾವು ಸ್ಟೋನು ಮತ್ತು ಕ್ರೇ ಬ್ರೇಸ್ಲೆಟ್ನ ಕೊಡ್ತೀವಿ. ಅದೇ ರೀತಿ ಅವರ ಏನೇ ಸಮಸ್ಯೆ ಇರ್ಬೋದು, ಎಂಥ ಸಮಸ್ಯೆ ಇರ್ಬೋದು, ಇವಾಗ ನೋಡಿ ದೃಷ್ಟಿ ಅಂತ ಹೇಳಿದೆ, ಆ ದೃಷ್ಟಿ ಅನ್ನೋದು ಎಂಥವ್ರಿಗೂ ಬರುತ್ತೆ. ಸಣ್ಣ ಮಕ್ಕಳಿಂದ ಸಾಯೋವರೆಗೂ ನಮಗೆ ದೃಷ್ಟಿ ತಪ್ಪಿದ್ದಲ್ಲ, ನಮಗೆ ಯಾರಾದರೂ ಅನ್ನೋದು ಆಡೋದು ತಪ್ಪಿದ್ದಲ್ಲ. ಇದಕ್ಕೂ ಕೂಡ ನಾವು ಸ್ಟೋನನ್ನು ಕೊಡ್ತಾ ಇದ್ದೀವಿ ಮತ್ತು ಬ್ರೇಸ್ಲೆಟನ್ನು ಕೊಡ್ತಾ ಇದ್ದೀವಿ. ಇದನ್ನು ಬಳಸಿದಾಗ ಖಂಡಿತವಾಗ್ಲೂ ಆ ದೃಷ್ಟಿಯಿಂದ ನಾವು ಹೊರಗಡೆ ಬರ್ತೀವಿ. ಅದರಿಂದ ನಾವು ಬಂದಾಗ ಫಿಫ್ಟಿ ಪರ್ಸೆಂಟು ನಮ್ಮ ಒಂದು ನೆಗೆಟಿವ್ ಈಚೆ ಹಾಕ್ತೀವಿ. ಆ ನೆಗೆಟಿವ್ ಈಚೆ ಹಾಕಿದಾಗ ನಮಗೆ ದಾರಿ ಸಿಗ್ತಾ ಹೋಗುತ್ತೆ. ಆ ದಾರಿಯಲ್ಲಿ ನಾವು ನಡ್ಕೊಂಡು ಹೋದರೆ ಖಂಡಿತ ನಮ್ಮ ಲೈಫ್ನ ಲೀಡ್ ಮಾಡ್ತೀವಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಅವರ ಒಂದು ಜಾತಕ ನೋಡಿ, ಮತ್ತು ಆನ್ಲೈನಲ್ಲಿ ಏನೇ ಸಿಕ್ಕಿದ್ರು ಕೆಲವರೆಲ್ಲ ತೊಗೊಂಡು ಹಾಕ್ಕೊಳ್ತಾರೆ, ಆದರೆ ಆ ಗ್ರಹ ಚೆನ್ನಾಗಿಲ್ಲ ಅಂದರೆ ಅದೇ ಅವ್ರಿಗೆ ನೆಗೆಟಿವ್ ಹೊಡೆಯುತ್ತೆ.
ಓಕೆ ಓಕೆ
ಅದರಿಂದ ತುಂಬ ಕಷ್ಟಗಳು ಕೂಡ ಅನುಭವಿಸಿದ್ದಾರೆ.
ಹ್ಮ್ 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 ವೀಕ್ಷಕರೇ ನೋಡಿದ್ರಲ್ಲ, ನೀವು ಕೂಡ ಸ್ಟೋನನ್ನು ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಆನ್ಲೈನಲ್ಲಿ ದಯವಿಟ್ಟು ಪರ್ಚೇಸ್ ಮಾಡಬೇಡಿ. ಯಾಕೆಂತಂದರೆ ಇಲ್ಲಿ ಎಲ್ಲವೂ ಕೂಡ ಜಾತಕದ ಆಧಾರದ ಮೇಲೆ ನಾವು ಈ ಒಂದು ಸ್ಟೋನ್ಗಳನ್ನು ಪರ್ಚೇಸ್ ಮಾಡಬೇಕಾಗತ್ತೆ, ನಾವು ಧರಿಸಬೇಕಾಗತ್ತೆ, ಅದರಿಂದ ಲಾಭ ಸಿಗತ್ತೆ. ಅದನ್ನು ಬಿಟ್ಟು ನೀವು ಸಿಕ್ಕಿದಂತಹ ಎಲ್ಲ ಸ್ಟೋನ್ಗಳನ್ನು ತೆಗೆದುಕೊಂಡು ಬಂದು ನೆಗೆಟಿವ್ ಎನರ್ಜಿಗಳನ್ನು ಮನೇಲಿ ಇಟ್ಕೊಂಡು ನಾನು ಇನ್ನೂ ಉದ್ಧಾರ ಆಗ್ತಾ ಇಲ್ವಲ್ಲಪ್ಪ, ನಾನು ಮುಂದೆ ಬರೋದಕ್ಕೆ ಆಗ್ತಾ ಇಲ್ವಲ್ಲಪ್ಪ, ಎಲ್ಲ ಪ್ರಯತ್ನ ಮಾಡಿದ್ರು ಅಂತ ಹೇಳಿ ನಿಮ್ಮ ದಡ್ಡತನವನ್ನು ಮಾತ್ರ ಪ್ರದರ್ಶನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ನೀವೇ ಅಪಾಯವನ್ನು ತಂದುಕೊಳ್ಬೇಡಿ ಅಂತ ಹೇಳ್ತಾ ಮೇಡಮ್ ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದ.
ನೋಡಿ, ಇಷ್ಟೊತ್ತು ಎಲ್ಲ ಕರ್ನಾಟಕ ಜನತೆಯೂ ಕೂಡ ಈ ಒಂದು ನನ್ನ ಕಾರ್ಯಕ್ರಮದಲ್ಲಿ ಸ್ಟೋನ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ, ತಿಳ್ಕೊಂಡಿದ್ದೀರಾ. ಅದೇ ರೀತಿ ನಿಮಗೆ ಯಾವುದೇ ತೊಂದರೆ ಆಗಿರ್ಬೋದು, ನಿಮ್ಮ ಜಾತಕವನ್ನು ಒಂದು ಸತಿ ವಿಮರ್ಶಿಸಿ ನಿಮಗೆ ಬೇಕಾಗಿರುವಂಥ ಸ್ಟೋನು ಬ್ರೇಸ್ಲೆಟ್ನ ಯೂಸ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಅದು ಕೊಡೋದಕ್ಕೆ ಅಂತಲೇ ನಾನಿದ್ದೀನಿ. ಸೊ ನಮ್ಮ ನಂಬರ್ಗೆ ಕರೆ ಮಾಡಿ, ಅಪಾಯಿಂಟ್ಮೆಂಟ್ ಮೂಲಕ ಅಥವಾ ಆನ್ಲೈನ್ ಮುಖ ಮೂಲಕ ಕೂಡ ನೀವು ತರಿಸ್ಕೊಳ್ಬೋದು. ನೀವಿರೋ ಜಾಗಕ್ಕೆ ನಾವು ಅದನ್ನು ತಲುಪಿಸ್ಕೊಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ವೀಕ್ಷಕರೇ, ಈಗಾಗಲೇ ಅವರು ಕೂಡ ಹೇಳಿದರು, ಆನ್ಲೈನಲ್ಲಿ ಪರ್ಚೇಸ್ ಮಾಡೋದನ್ನು ಹೊರತುಪಡಿಸಿ ನೀವು ಈ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕದ ಬಗ್ಗೆ ಏನೇ ಅನುಮಾನಗಳು, ಒಂದಷ್ಟು ದೋಷಗಳು ಏನಾದರೂ ಇದ್ದರೂ ಕೂಡ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ದೋಷವನ್ನು ನಿವಾರಿಸ್ಕೊಳ್ಬಹುದು ಮತ್ತು ಸ್ಟೋನ್ ಮತ್ತು ಬ್ರಾಸ್ಲೆಟ್ಗಳನ್ನು ಪರ್ಚೇಸ್ ಮಾಡಬಹುದು. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರನ್ನು ನೋಟ್ ಮಾಡ್ಕೊಳ್ಳಿ, ಅವರಿಗೆ ಕರೆ ಮಾಡಿ ಮಾತನಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಅವರನ್ನು ನೇರವಾಗಿ ಭೇಟಿಯಾಗಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.